THULA RASHI ಬಹಳ ಉತ್ತಮವಾದಂಥ ದಿನ, ವಿಶೇಷವಾದಂಥ ದಿನ, ಯಶಸ್ವಿಯಾದಂಥ ದಿನ. ಇವತ್ತು ಸಾಕಷ್ಟು ಕೆಲಸಗಳು, ಬದಲಾವಣೆಗಳು ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ. ಬದಲಾವಣೆ ಮಾಡೋಂಥವ್ರು ಯಾರಾದರೂ ಬರ್ತಾರೆ. ಸಾಕಷ್ಟು ಜನ ಕುಡಿತಕ್ಕೆ ದಾಸರಾಗಿರ್ತಾರೆ, ಧೂಮಪಾನಕ್ಕೆ ದಾಸರಾಗಿರ್ತಾರೆ, ಹೆಣ್ಣು ಹೊನ್ನು ಮಣ್ಣಿಗೂ ದಾಸರಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಯಾರೋ ಒಬ್ಬರು ಪುಣ್ಯಾತ್ಮರು ಬರ್ಬೋದು, ಬುದ್ಧಿ ಹೇಳಲಿಕ್ಕೆ ಬರ್ಬೋದು, ನಿಮಗೆ ನಿಮ್ಮನ್ನು ಬದಲಾಯಿಸುವಂಥ ಪ್ರಯತ್ನವನ್ನು ಮಾಡ್ಬೋದು. ಆಸ್ಪತ್ರೆಗಳಲ್ಲಿ ಒಳ್ಳೆಯ ವೈದ್ಯರು ಸಿಗ್ಬೋದು ನಿಮಗೆ ಇನ್ನು ಪರಿಹಾರ ಮಾಡೋಕ್ಕೆ. ಇಂಥ ಸಂದರ್ಭಗಳು ಭಾಳ ವಿಶೇಷವಾದಂಥ ದಿನ. ಆರೋಗ್ಯದಲ್ಲಿ ಕೆಲವೊಂದು ಏರುಪೇರುಗಳು ನಿಮಗಿದ್ದಾವೆ, ಆದರೂ ಸಮೇತವಾಗಿ ಎಲ್ಲದಕ್ಕೂ ಸಮೇತವಾಗಿ ಇವತ್ತು ಬಗೆಹರಿಯುವಂಥ ದಿನ ಆಗಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ, ನಿಮ್ಮ ಮನಸ್ಥಿತಿಗೂ ಒಳ್ಳೆಯದಾಗುತ್ತೆ, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗುವಂಥ ಸಂದರ್ಭ ಇವತ್ತಿನ ದಿವಸ ಕಾಣ್ತಾ ಇದೆ. ಇವತ್ತು ಭಯಪಡಬೇಕಾದದ್ದು ಏನಿಲ್ಲ. ಇವತ್ತಿನ ದಿವಸ ನೀವು ಪ್ರಾರ್ಥನೆ ಮಾಡಬೇಕಾದದ್ದು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ರಾಶಿಗೆ ಮನೆ ದೇವರ ಶಾಪ ಸ್ವಲ್ಪ ನಿಮ್ಗೆ ತಟ್ಟಿರಬಹುದು. ಹಾಗಾಗಿ ಆ ಜಾಗಕ್ಕೆ ನೀವೇನು ಹೋಗಬೇಕಾಗಿಲ್ಲ. ನೀವಿರುವಂಥ ಸಂದರ್ಭದಲ್ಲೇ, ನೀವಿರುವಂಥ ಮನೆಯಲ್ಲೇ, ನೀವಿರುವಂಥ ಜಾಗದಲ್ಲೇ ಆ ಭಗವಂತನನ್ನು ಪ್ರಾರ್ಥನೆ ಮಾಡಿ, ಆ ದೇವಿಯನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಮನೆ ದೇವರು ಯಾವುದಾಗಿರುತ್ತೋ ಆ ದೇವರನ್ನು ಪ್ರಾರ್ಥನೆ ಮಾಡಿ, ಖಂಡಿತವಾಗಲೂ ಇವತ್ತು ನಿಮಗೆ ಯಶಸ್ಸು ಆಗುವಂಥ ಸಂದರ್ಭ ಭಗವಂತನ ಅನುಗ್ರಹದಿಂದ ಆಗುತ್ತೆ. ಭಯಪಡಬೇಕಾದದ್ದು ಏನೂ ಇಲ್ಲ.